ಎಲ್ರಿಗೂ ನಮಸ್ಕಾರ. ಅಭಿಮಾನ ಇರಬೇಕು, ಆದರೆ ಅಂಧ ಅಭಿಮಾನ ಯಾವತ್ತೂ ಇರಬಾರ್ದು. ಒಂದು ಕೊಲೆಯನ್ನು ಸಮರ್ಥಿಸುವಷ್ಟು ಹೀನಾಯ ಮನಸ್ಥಿತಿಗೆ ನಾವು ಯಾವತ್ತೂ ಹೋಗಬಾರ್ದು. ದರ್ಶನ್ ಅವರ ಈ ಎಲ್ಲ ಕೆಲಸಗಳನ್ನು ಸಹಿಸಲಾಗದೆ ಅದೃಷ್ಟ ದೇವತೆ ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತಿದೆ. ಎಸ್, ದರ್ಶನ್ ಅವರನ್ನು ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಆದರೆ ದರ್ಶನ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಬಗ್ಗೆ ಅಧಿಕೃತ ಮಾಹಿತಿ ಇನ್ನು ಕೋರ್ಟ್ನಿಂದ ಬಂದಿಲ್ಲ. ವಿಚಾರಣೆ ನಡೀತಿದೆ. ಎಲ್ಲ ಮಾಹಿತಿಗಳನ್ನ ನೋಡ್ತಿದ್ರೆ ದರ್ಶನ್ ಅವರೇ ಸೇರಿ ಈ ಹತ್ಯೆ ಮಾಡಿದ್ದಾರಂತ ಕೂಡ ಬಲವಾಗಿ ಅನ್ನಿಸ್ತಿದೆ. ಒಂದಂತೂ ಸತ್ಯ, ಇಷ್ಟು ಕ್ರೂರ ಮನಸ್ಥಿತಿ ಬರಬಾರ್ದಿತ್ತು ಅನ್ನೋದು. ದರ್ಶನ್ ಜೈಲು ಸೇರ್ತಾರ ಬಿಡ್ತಾರ ಗೊತ್ತಿಲ್ಲ, ತಪ್ಪು ಮಾಡಿದರೆ ಅದಕ್ಕೆ ಖಂಡಿತ ಶಿಕ್ಷೆ ಆಗಲೇಬೇಕು. ಹಾಗೆಯೇ ಇದು ದರ್ಶನ್ ವೈಯಕ್ತಿಕವಾಗಿ ಮಾಡಿರೋ ಪ್ರಕರಣ. ಈ ವಿಚಾರಗಳಿಗೆ ಸ್ಯಾಂಡಲ್ವುಡ್ನ ಬ್ಲೇಮ್ ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಕೂಡ. ಆ ಮುಗ್ಧ ಫ್ಯಾಮಿಲಿಗೆ ನ್ಯಾಯ ಸಿಗುವಂತಾಗಲಿ, ಆ ದೇವರು ದುಃಖ ಭರಿಸುವ ಶಕ್ತಿ ರೇಣುಕಾ ಸ್ವಾಮಿ ಫ್ಯಾಮಿಲಿಗೆ ಕೊಡಲಿ.